ಇಂಡಸ್ಟ್ರಿಯಲ್ಲಿ ಅಟ್ಲೀಸ್ಟ್ ಒಂದು 20-30% hit rate definite ಇರುತ್ತೆ. ಸೊ I think definitely ಒಂದು ಖುಷಿ ಆಗುತ್ತೆ that he is working so hard. So ಅವನ ಜೊತೆ ಯಾವತ್ತು ಇರ್ತೀವಿ ಅಂತ ಹೇಳಕ್ ಇಷ್ಟ ಆಗುತ್ತೆ. ಆ ಕಡೆ ಹೀರೋಯಿನ್ ಅಷ್ಟೇ, I know her from family friends. ಅವ್ರ ತಂದೆ, ಅವ್ರ ಮಾವ ಎಲ್ಲ ನಾವು ಜೊತೆಗಿದ್ವಿ. So I know them from very long. So ಇದ್ರಲ್ಲಿ ಇದ್ದಿದ್ದು ಆ್ಯಕ್ಚುಲಿ ಆ್ಯಕ್ಟರ್ ಸುನೀಲ್ ಅಣ್ಣ ಆ್ಯಕ್ಚುಲಿ ನನಗೆ ಸ್ಟಾರ್ಟಿಂಗ್ ಇನ್ಸ್ಪಿರೇಷನ್. ನಾನು ಆ್ಯಕ್ಚುಲಿ ಮೊದಲಿಗೆ ಬಾಂಬೆಯಲ್ಲಿ ಟ್ರೈ ಮಾಡಿದ್ದೆ. ಆ್ಯಕ್ಚುಲಿ ಒಂದು ಪಿಕ್ಚರ್ ಆದ ತಕ್ಷಣ, ಆ ಪಿಕ್ಚರ್ ಮಾಡೋ ಮೊದಲು ನನಗೆ ಮ್ಯೂಸಿಕ್ ಡೈರೆಕ್ಷನ್ ಐಡಿಯಾ ಇರಲಿಲ್ಲ. ಸುನೀಲ್ ಶೆಟ್ಟಿ ಫ್ರೆಂಡ್ಸ್ ಎಲ್ಲ ಹೇಳಿದ್ದು, ಗುರುಕಿರಣ ಏನಕ್ಕೆ ನೀವು ಮ್ಯೂಸಿಕ್ ಇಂಟ್ರೊಡ್ಯೂಸ್ ಮಾಡ್ಬೋದು ಡೈರೆಕ್ಟರ್ ಆಗಿ ಅಂತ. ಈಗ ನನ್ನ ಫ್ರೆಂಡ್ಸಿಗೆ ಮ್ಯೂಸಿಕ್ ಡೈರೆಕ್ಷನ್ ಏನು, ಸಿಂಗರ್ ಏನು ಅಂತ ಗೊತ್ತಿರಲಿಲ್ಲ. ಅವರು ಅಲ್ಲ ಒಂದು ಡೆಮೋ ಮಾಡಿ ತರಲಿ ಅಂತ ಹೇಳಿದರು. ಅದೇ ಟೈಮಿಗೆ ನನಗೆ ಎ ಸಿಕ್ತು ಫಿಲ್ಮು. ಸೊ ಈ ಡೆಮೋ ಮಾಡಿ ಮತ್ತೆ ಆಮೇಲೆ ನಾನು ಹೋಗಿದ್ದು ಬಾಂಬೆಯಲ್ಲಿ ಒಂದು ವರ್ಷ ಜಾಸ್ತಿ. ಇಲ್ಲೂ ಅಷ್ಟೊಂದು ದೊಡ್ಡ ಆಫರ್ಸ್ ಬಂದಿಲ್ಲ. I was more in Bombay. ದೊಡ್ಡ ದೊಡ್ಡ ಪಿಕ್ಚರ್ ಸಿಕ್ತು, ಬಟ್ ಅನ್ಲಕ್ಕಿಲಿ ಯಾವುದು ಒಂದು ಟೇಕ್ ಆಫ್ ಆಗಿಲ್ಲ. I think Shahrukh, Salman ಇಬ್ಬರು ಇದ್ದ ಎರಡು ಚಿತ್ರಕ್ಕೆ ಮ್ಯೂಸಿಕ್ ಅಂತ ಕಂಪೋಸಿಂಗ್ ಎಲ್ಲ ಆಗಿತ್ತು, but nothing took off. So Sunil ಅಣ್ಣ ವಾಸ್ ಎ ಗ್ರೇಟ್ ಹೆಲ್ಪ್, ಯಾಕಂದರೆ is a good friend of mine ಆವತ್ತಿಂದ. ಆಗ ಒಂದು ಮಿಸ್ಚಿಫ್ ಅಂತ ಅಂಗಡಿ ಇತ್ತು. ಸೊ ನಮ್ದು ಯೂಶ್ವಲಿ ವಾರ್ಡನ್ ರೋಡಲ್ಲಿ ನಮ್ದು ಯೂಶ್ವಲಿ ಅಡ್ಡ ಅಲ್ಲಿ ಸಂಜೆ ಆಗುವ ಬಾಂಬೆಯಲ್ಲಿ. So even he is also a great support to this film. ಈ ಕಡೆಯಿಂದ ಆ್ಯಕ್ಟರ್ಸ್ ಎಲ್ಲ ನನಗೆ ಪರಿಚಯ ಇದ್ದವ್ರೆ. So good try. I think wishing you all the best. ಚಿತ್ರ ಒಳ್ಳೆದಾಗಲಿ and expecting a lot from you.
Thank you, thank you sir. Coming to you, ಎಷ್ಟೋ ಗೀತೆಗಳನ್ನ ನೀವು ಹಾಡಿದ್ದೀರಾ, ಎಷ್ಟೋ ಸಿನಿಮಾಗಳಿಗೆ ನೀವು ಸಂಗೀತ ನಿರ್ದೇಶನವನ್ನ ಮಾಡಿದ್ದೀರಾ. ಮ್ಯಾಮ್ಗೋಸ್ಕರ ಸ್ಪೆಷಲ್ ಆಗಿ ಯಾವ್ದಾದ್ರು ಒಂದು ಸಾಂಗ್ ಮ್ಯೂಸಿಕ್ ಕಂಪೋಸ್ ಮಾಡಿ ಹಾಡಿರೋದಿದ್ಯಾ? ಹೂನಾ ಸರ್, ಯಾವ್ದಾದ್ರು ಹಾಗಾದ್ರೆ?
ರಾರಾ.
ಮ್ಯಾಮ್,
ಮನೆಗೆ ಹೋದ್ಮೇಲೆ ಇದೆ.
ಇಷ್ಟು ಗೀತೆಗಳಲ್ಲಿ ಒಂದೇ ಒಂದು ಸಾಂಗ್ ಮ್ಯಾಮ್ಗೋಸ್ಕರ.
ಅಬ್ಬಬ್ಬ, ಈಗ 50 ಕೆಜಿ ಹಲ್ವಾ ಮುಟ್ಟಿದ್ರೆ ಯಾಕೋ ಕರ್ಗೋಗುತ್ತಾಳೆ ಅಲ್ವಾ, ಬಳುಕುತ್ತ ಬಂದರೆ ಈ ಹಲ್ವಾ ವಾರೆ ವಾ.
ಸರ್ ಓಕೆ, ಈ ಹಾಡ್ ಜೊತೆಗೆ ಮ್ಯಾಮ್ಗೋಸ್ಕರ ಯಾವ್ದಾದ್ರು ಒಂದು ಸಾಂಗ್, ಮತ್ತೊಂದು ಸಾಂಗ್ನ ನೀವು ಪಿಕ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಯಾವ ಸಾಂಗ್ ಪಿಕ್ ಮಾಡ್ತೀರಾ? ಟೂ ಲೈನ್ಸ್ ಮ್ಯಾಮ್ ನೋಡ್ತಾನೆ ಹಾಡ್ಬೇಕು.
ಒಂದ್ ಸಾಂಗ್ ಆಲ್ರೆಡಿ ಪಿಕ್ಚರ್ಗೆ ಆಡಿದೀನಿ, ಒಂದ್ ಈಗ ಆಡಿದೆ, ನೆಕ್ಸ್ಟ್ ಪಿಕ್ಚರ್ಗೆ ಬಿಲ್ ಹೋಗುತ್ತೆ.
ಓಕೆ ಓಕೆ ಓಕೆ, ಪರವಾಗಿಲ್ಲ. ಆದ್ರೆ ನೀವು ಆಡ್ಲೇಬೇಕು ಮ್ಯಾಮ್ಗೋಸ್ಕರ. ಮ್ಯಾಮ್ನ ನೋಡ್ತಾ ಕಣ್ಣಲ್ಲಿ ಕಣ್ಣಿಟ್ಟು. ಇವತ್ತು ಒಂದು ಟಾಸ್ಕ್ ಸರ್ ನಿಮ್ಗೆ. ಮ್ಯಾಮೇ ಅದನ್ನ ಆಮೇಲೆ ಮಾರ್ಕ್ಸ್ ಕೊಡ್ತಾರೆ, ಎಷ್ಟು ಆಗುತ್ತೆ ಎಷ್ಟು ಅಂತ. ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದೀರಾ
ಅಸಾಧ್ಯ ಅಸಾಧ್ಯ ಟಾಸ್ಕ್ ಸ್ವಲ್ಪ ಕಷ್ಟ ಆಗುತ್ತೆ.
sir. Any of your songs
ಕಣ್ಣು ನೋಡಿದ ಹಾಡೆಲ್ಲ ಪ್ರೀತಿ ಉಕ್ಕಿ ಬರುತ್ತೆ, ಹಾಡೆಲ್ಲ ಮರ್ತೋಗ್ಬಿಡ್ತೀನಿ ನಾನು.
sir. ಇವಾಗ ಅಟ್ ಪ್ರೆಸೆಂಟ್ ನೀವು ಆಕ್ಟ್ರೆಸ್ ಅಂತ ಅನ್ಕೊಳ್ಳಿ, ಆಕ್ಟ್ರೆಸ್ ಮ್ಯಾಮು, ನೀವು ಆಕ್ಟರು, ಅವ್ರಿಗೋಸ್ಕರ ಹಾಡ್ತಾ ಇದ್ದೀರಾ.
ಯಾವ ಹಾಡಾಡ್ಲಿ?
ನಿಮ್ ಫೇವ್ರೆಟ್ ಸರ್, ನಿಮ್ ಫೇವ್ರೆಟ್ ಯಾವ್ದಾದ್ರು.
ಹಾಗಾದ್ರೆ ಆಕ್ಟರ್ ಬರೀ ಬಾಯಿ ಅಲ್ಲಾಡ್ಸೋದು, ಯಾರು ಬೇರೆ ಹಾಡ್ಲಿ, ನಾನು actor ಮಾಡಿ.
ಮ್ಯಾಮ್ ಫೇವ್ರೇಟ್ ಹಾಡಿ. It's two in one, music composer, singer cum actor.
I love you darling, ನನ್ನಾಣೆಗೂ. ಕಣ್ಣು ನೋಡಿ.
ಕಣ್ಣೋಡ್ಬೇಕು, ಕಣ್ಣೋಡ್ಬೇಕು, ಅದೇ ಇರೋದು ಟಾಸ್ಕ್ ಇಲ್ಲಿ.
ಈ ಲವ್ಗೆ ಮೀನಿಂಗ್ ನಿನ್ನ ನಗು, ನಿಜ ಹೇಳುವೆ ಇಂದಿಗೂ ಎಂದಿಗೂ. ಆಹಾ.
ಓ ವಾವ್, ಮ್ಯಾಮ್ ಇಂದಾನೆ ಇನ್ಸ್ಪೈರ್ ಆಗಿ ಹಾಡು ಬರುತ್ತೆ.
ಇಲ್ಲ, ಈ ಸಾಂಗ್ ಅನ್ನ ಅವಳನ್ನ ಮುಂದೆ ಕೂರಿಸಿ ಹಾಡಿದೆ. She was carrying my first child.
ಆ.
ಈ ಸಾಂಗ್ ಒರಿಜಿನಲ್ ಹಾಡುವಾಗ ನಾನು ಮುಂದೆ ಕೂತಿದ್ಲು ಈ ಸಾಂಗ್ ಹಾಡುವಾಗ.
ಮ್ಯಾಮ್, ಓಕೆ, ಹೇಗನ್ನಿಸ್ತು ಮ್ಯಾಮ್ಗೆ ಇವಾಗ ಕೇಳೋಣ.
ಈಗ ಸ್ವಲ್ಪ ಲವ್ ಬರ್ತಾ ಇದೆ ಇನ್ನು. ನಿಮ್ಮ ಸಾಂಗ್ ರಿಲೀಸ್ ಆದಮೇಲೆ ಇನ್ನೊಮ್ಮೆ ಲವ್ ಅಲ್ಲಿ ಬೀಳ್ತೀನ ಅಂತ.
Definitely, definitely. Thank you so much.
I want to say something about Rupesh. ಇವತ್ತು ನಾನು ಬಂದಿದ್ದಕ್ಕೆ ಕಾರಣ ರೂಪೇಶ್, because ನಾನು ರೂಪೇಶನ್ನ ಎಷ್ಟು ಒಂದು 10-15 ವರ್ಷದಿಂದ ನೋಡ್ತಾ ಇದ್ದೀನಿ. Such a amazing person. I think Bigg Boss ಅಂತ ವೇದಿಕೆಯಲ್ಲಿ ಅದು ಕಂಡು ಬಂತು, and you can't hide good people. So I wish him all the best. ಇದು ಜಸ್ಟ್ ಬಿಗಿನಿಂಗ್ ಅಷ್ಟೇ Rupesh, you are going to conquer the world.
Thank you ma'am, thank you sir, thank you very much, thank you. So ಇನ್ನು ತಡ ಮಾಡದೆ ಮತ್ತೊಮ್ಮೆ thank you ಅಂತ ಹೇಳ್ತಾ ಗುರುಕಿರಣ್ ಸರ್, ಪಲ್ಲವಿ ಮೇಡಮ್ಗೆ, ವಿನಯ್ ಅವರನ್ನ, ಅಕ್ಷತಾ ಅವರನ್ನ ವೇದಿಕೆ ಮೇಲೆ ಬರ್ಮಾಡ್ಕೊಳ್ತೀವಿ. So the lovely.